ಒಂದು ಅದ್ಭುತವಾದ ಕನ್ನಡದ ಕಂಠನ ನಾವಿವತ್ತು ಮಿಸ್ ಮಾಡ್ಕೋತಿದ್ದೀವಿ. ಅವರೇ ಅಪರ್ಣ. ಯಾವುದೇ ಕಾರ್ಯಕ್ರಮ ಅಂದಾಗ ಕನ್ನಡದಲ್ಲಿ ನಿರೂಪಣೆ ಮಾಡ್ತಿದ್ದಂಥವ್ರು. ಸರ್ಕಾರಿ ಕಾರ್ಯಕ್ರಮಗಳು, ಮೆಟ್ರೋದಲ್ಲೂ ಕೂಡ ಇವ್ರದೇ ಧ್ವನಿ. ಈ ವಿಷಯ ಕೇಳಿ ಎಲ್ರಿಗೂ ಬೇಜಾರಾಗಿರುತ್ತೆ, ನನಗೂ ಕೂಡ. ಮುಂದೆ ಎಕ್ಸ್ಟೆಂಡ್ ಆಗೋ ಮೆಟ್ರೋದಲ್ಲಿ ಕೂಡ AI ಉಪಯೋಗಿಸ್ಕೊಂಡು ಇವರ ವಾಯ್ಸ್ನೇ ಬಳಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಅವ್ರನ್ನ ನಾವಿವತ್ತು ನೆನೆಸ್ಕೊಳ್ತಾ
ಸಾಂಸ್ಕೃತಿಕ ಲೋಕ ಈ ಕಡೆ ಹೆಚ್ಚು ಆಕರ್ಷಣೆ ಬೆಳೀತು, ಆಸಕ್ತಿ ಬಂತು.
ಇವತ್ತಿನ ಕಂಟೆಂಟ್ ಕಡೆ ಹೋಗ್ಬಿಡೋಣ ಬನ್ನಿ. ಇವತ್ತಿನ ಕಂಟೆಂಟ್ Latest Updates. ಮೊದಲನೇದಾಗಿ ಬಿಲೇಟೆಡ್ ಹ್ಯಾಪಿ ವಿಶಸ್ ನಮ್ಮ ಕನ್ನಡದ SRKಗೆ. ಬರ್ತಡೆಗಿಂತ ಮುಂಚೆಯಿಂದನೇ ಕೆಲವೊಂದು ಅನೌನ್ಸ್ಮೆಂಟ್ಗಳು ಸ್ಟಾರ್ಟ್ ಆಯಿತು. ಲೀಸ್ಟ್ ನೋಡ್ತಾ ಗೊತ್ತಾಯಿತು ಇದಕ್ಕೆ ಒಂದು ಸಪ್ರೇಟ್ ವಿಡಿಯೋ ಬೇಕಾಗುತ್ತೆ ಅಂತ. ಅದಕ್ಕೆ ಈ ವಿಡಿಯೋ. ಭೈರತಿ ರಣಗಲ್ ಟಾಪ್ 1 ಟ್ರೆಂಡಿಂಗಲ್ಲಿ ಇದ್ದಂಥ ಒಂದು ಟೈಟಲ್. ಇದನ್ನು ನರ್ತನ್ ಅವರು ಡೈರೆಕ್ಟ್ ಮಾಡ್ತಾ ಇರೋದು. ಬರ್ತಡೇ ವಿಶಸ್ಗೆ ಬಿಟ್ಟಂತ ವಿಡಿಯೋ, ಆ ಡೈಲಾಗ್ಸ್ ತುಂಬಾನೇ ಚೆನ್ನಾಗಿತ್ತು. ಹಾಗೆ ಮತ್ತೆ ಲಾಂಗ್ನ ತೋರಿಸಿರೋದು ಹಳೆ SRKನ ನೆನ್ಪು ಮಾಡುತ್ತೆ. ಆ ವಿಡಿಯೋ ಬಗ್ಗೆ ಮಾತಾಡೋದಾದ್ರೆ ಬ್ಲ್ಯಾಕ್ ಆರೆಂಜ್ ಬ್ಲೂ BOB ಈ ಒಂದು ಥೀಮ್ನಲ್ಲಿ ತೋರಿಸಿದ್ದಾರೆ ಆ ವಿಡಿಯೋನ. ಕಲರ್ ಗ್ರೇಡಿಂಗ್ ಆ ರೀತಿ ಇದೆ. ಮಫ್ತಿಲಿ ಏನಿತ್ತು ಇಲ್ಲಿ ಕಂಟಿನ್ಯೂ ಆಗುತ್ತೆ. ಆ ಕ್ಯಾರೆಕ್ಟರ್ನ ಇಟ್ಕೊಂಡು ಬಿಲ್ಡ್ ಮಾಡಿರುವಂತಹ ಸ್ಟೋರಿ. ಇದ್ರ ಬಗ್ಗೆ ಆಲ್ರೆಡಿ ಒಂದು ವಿಡಿಯೋ ಅಪ್ಲೋಡ್ ಆಗಿದೆ ನಮ್ಮ ಚಾನಲ್ನಲ್ಲಿ, ನೋಡ್ಬೋದು. ಇನ್ನು ನೆಕ್ಸ್ಟ್ ಉತ್ತರಾಖಂಡ, ಡಾಲಿ ಧನಂಜಯ ಅವರು ನಟಿಸ್ತಿರುವಂತಹ ಸಿನಿಮಾ. ಭಾವನಾ ಮೆನನ್ ಸೇರಿ ಇನ್ನೂ ಹಲವು ಕಲಾವಿದರು ಇದರಲ್ಲಿ ಇದ್ದಾರೆ. ಇದನ್ನ ರೋಹಿತ್ ಪದಕಿ ಅವರು ಡೈರೆಕ್ಟ್ ಮಾಡ್ತಾ ಇರೋದು. ಈಗ ಮಾಸ್ ಮಾಲೀಕ SRKಯ ಎಂಟ್ರಿ ಆಗಿದೆ. ಆ ಪೋಸ್ಟರ್ ಕೂಡ ಚೆನ್ನಾಗಿದೆ. ಇನ್ನು ನೆಕ್ಸ್ಟ್ ಡೈರೆಕ್ಟರ್ ಆಗಿ ಡೆಬ್ಯೂ ಮಾಡ್ತಿರುವಂತಹ ಅರ್ಜುನ್ ಜನ್ಯ ಅವರ 45 ಫಿಲಮ್, ಅಂದ್ರೆ ಅವರ 45ನೇ ಸಿನಿಮಾ ಅಲ್ಲ, ಟೈಟಲ್ಲೇ 45. Reintroducing OG the original gangster, ಒಂದು ಟ್ರಾನ್ಸ್ ಟೈಪ್ ಆಫ್ ಬೀಟ್ ಜೊತೆ ಒಂದು ವಿಡಿಯೋನ ರಿಲೀಸ್ ಮಾಡಿದ್ದಾರೆ. ನೋಡೋದಕ್ಕೂ ಕೂಡ ಚೆನ್ನಾಗಿದೆ, ಮ್ಯೂಸಿಕ್ ಕೂಡ ಇಷ್ಟ ಆಯಿತು. ಇನ್ನು ನೆಕ್ಸ್ಟ್ ಭೈರವನ ಕೊನೆ ಪಾಠ. ಇದಕ್ಕೆ ಸ್ವಲ್ಪ ಎಕ್ಸ್ಟ್ರಾ ಎಕ್ಸೈಟೆಡ್ ಆಗಿದ್ದೀನಿ, ಯಾಕಂದ್ರೆ ಇದರ ಡೈರೆಕ್ಟರ್ ಹೇಮಂತ್ ಎಂ ರಾವ್. ಸಪ್ತಸಾಗರದಾಚೆ ಆದಮೇಲೆ ಭೈರವನ ಕೊನೆ ಪಾಠ ಅನ್ನೋ ಟೈಟಲ್ ಇಟ್ಕೊಂಡು ಈ ಥರ ಒಂದು ಪೋಸ್ಟರ್ ರಿಲೀಸ್ ಮಾಡಿದಾಗ ಆ ಎಕ್ಸ್ಪೆಕ್ಟೇಷನ್ ಜಾಸ್ತಿನೇ ಆಗುತ್ತೆ. ಒಂದು ಪೀರಿಯೋಡಿಕಲ್ ಕತೆ ಅನ್ನೋದು ಗೊತ್ತಾಗ್ತಿದೆ ಪೋಸ್ಟರ್ ನೋಡಿದ್ರೆ. ಭೈರವನ ಕೊನೆ ಪಾಠ ಅಂದಾಗ ಅಶ್ವತ್ಥಾಮ ನೆನಪಾಗ್ತಾನೆ. ಯಾಕಂದ್ರೆ ಕಲ್ಕಿ ಮೂವಿನಲ್ಲಿ ಈ ಎರಡು ಹೆಸರನ್ನ ನೀವು ಕೇಳಿರ್ತೀರ. ಅದಕ್ಕಿಂತ ಮುಂಚೆನೆ ನಮ್ಮ ಸ್ಯಾಂಡಲ್ವುಡ್ನಲ್ಲಿ ಕಲಿ, ಅಶ್ವತ್ಥಾಮ ಅನ್ನೋ ನೇಮ್ಗಳು ಓಡಾಡ್ತಿತ್ತು. ಒಪ್ಕೊಂಡಿದ್ದಿದ್ರೆ, ಎಲ್ಲನೂ ಚೆನ್ನಾಗಿದ್ದಿದ್ರೆ, ಎಲ್ಲ ಕೂಡ್ಕೊಂಬಂದಿದ್ರೆ ಅಶ್ವತ್ಥಾಮ ಅನ್ನೋ ಟೈಟಲ್ನಲ್ಲಿ ಒಂದು ಮೂವಿ ಬರಬೇಕಿತ್ತು.
ಆ ಮೂವಿಯ ಅಪ್ಡೇಟ್ ಕೂಡ ಬರ್ತಿತ್ತು. ಆದರೆ ಈಗ ಅದು ಬಾಲಿವುಡ್ ಕೈಗೆ ಸೇರ್ಕೊಂಡಿದೆ. ಅಲ್ಲಿ ಮೂವಿ ರೆಡಿ ಆಗುತ್ತೆ. ಕಾನ್ಸೆಪ್ಟ್ ಹೊಸದಾಗಿಯೇ ಇತ್ತು. ನೋಡೋಣ ಅವ್ರೇನು ಮಾಡ್ತಾರೆ ಅಂತ. ಇನ್ನು ನೆಕ್ಸ್ಟ್ ಶಿವಣ್ಣ 130 ಜಾವಾ ಅನ್ನೋ ಟೈಟಲ್ ಇಟ್ಕೊಂಡು ಬರ್ತಾ ಇರೋ ಮೂವಿ ರವಿ ಅರಸು ಅನ್ನೋರು ಡೈರೆಕ್ಟ್ ಮಾಡ್ತಾ ಇರೋದು. ಪೋಸ್ಟರ್ ನೋಡಿದ್ರೆ gun, pager, pen, ink bottle, ಒಂದು ಕ್ಲಾಕ್, ಪೇಪರ್ ಕಟಿಂಗ್ಸ್ ಇವೆಲ್ಲವೂ ಕಾಣುತ್ತೆ. ಮೋಸ್ಟ್ಲಿ ಇನ್ನೊಂದು ಟೈಪಿಂಗ್ ಮಿಷನ್ ಕೂಡ ಆಗಿರ್ಬೋದು. ಅದು ಸ್ವಲ್ಪನೇ ಕಾಣ್ತಿರೋದ್ರಿಂದ ಹೇಳೋಕ್ಕಾಗ್ತಿಲ್ಲ. ಜಾವಾ ಅನ್ನೋದೊಂದು ಪಾಪ್ಯುಲರ್ ನೇಮ್, ಅದು ನಿಮ್ಗೆ ಗೊತ್ತಿದೆ. ಗಾಡಿ, ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಕೂಡ ಇದೆ. ಸೊ ನೋಡೋಣ ಈ ಮೂವಿ ಈ ಹೆಸರು ಹೇಗೆ ಕನೆಕ್ಟ್ ಆಗುತ್ತೆ, ಎಲ್ಲಿಗೆ ಕನೆಕ್ಟ್ ಆಗುತ್ತೆ, ಯಾವ ಕ್ಯಾರೆಕ್ಟರ್ಗೆ ಕನೆಕ್ಟ್ ಆಗುತ್ತೆ ಎಲ್ಲ ನೆಕ್ಸ್ಟ್ ಅಪ್ಡೇಟ್ಸಲ್ಲಿ ನೋಡೋಣ. ಇಂಟ್ರೊಡ್ಯೂಸಿಂಗ್ ದೇವಾ, SRKಯ 131st movie, 131ನೇ ಸಿನಿಮಾ ದೇವ ಆಗಿರುತ್ತೆ. ಆದರೆ ಇದರ ಡೈರೆಕ್ಟರ್ ಬಂದು ಕಾರ್ತಿಕ್ ಅದ್ವೈತ್. ಒಂದು ಒಳ್ಳೆ ಇಂಟ್ರೊಡಕ್ಷನ್ ವಿಡಿಯೋಯಿಂದ ಒಂದು ಕ್ಯಾರೆಕ್ಟರ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅದರಲ್ಲಿ ಥೀಮ್ ಏನು ಅಂತ ಗೊತ್ತಾಗ್ತಾ ಇದೆ. ನೋಡೋಣ, ಇನ್ನು ಮುಂದೆ ಇದರ ಅಪ್ಡೇಟ್ ಬರಬೇಕಾಗಿದೆ.
ಹಲೋ, ನಾ ಯಾರಂತ ಗೊತ್ತಾಯ್ತಲ್ವಾ? ಆದ್ರೆ ಎಂತವನಂತ ಗೊತ್ತಿಲ್ಲ. I am coming. Let the show begin.
ಇನ್ನು ನೆಕ್ಸ್ಟ್ ಗೋಸ್ಟ್ 2.0, ಶ್ರೀನಿ ಅವರು ಡೈರೆಕ್ಟ್ ಮಾಡಿದಂಥ ಗೋಸ್ಟ್ ಸಿನಿಮಾ ಬೀರ್ಬಲ್ ಟ್ರಿಲಾಜಿಗೆ ಸೇರುತ್ತೆ. ಅದರ 2.0 ಬಗ್ಗೆ ಕೂಡ ಅವರು ಮಾತಾಡಿದರು. ಅದರಲ್ಲಿ ಕೆಲವೊಂದು ಸಸ್ಪೆನ್ಸ್ನ ರಿವೀಲ್ ಮಾಡೋದ್ರ ಬಗ್ಗೆ ಹೇಳಿದರು. ಆದರೆ ಅದ್ರ ಬಗ್ಗೆ ಯಾವುದೇ ಅಪ್ಡೇಟ್ ಸದ್ಯಕ್ಕೆ ಇಲ್ಲ. ಗೋಸ್ಟ್ 2.0 ಇನ್ನೂ ಲೇಟ್ ಅಂತ ಅನಿಸುತ್ತೆ. ಯಾಕಂದರೆ ಅವರೇ ಕೆಲವೊಂದು ಮೂವಿಗಳಲ್ಲಿ ಬ್ಯುಸಿ ಇದ್ದಾರೆ. ಹಾಗೆ ಆ ಬ್ಯುಸಿ ಶೆಡ್ಯೂಲ್ ಮಧ್ಯ ಕೂಡ SRK ಹಾಗೂ ಶ್ರೀನಿಯ ಕಾಂಬೋದಲ್ಲಿ ಮೂವಿ ಬರ್ತಾ ಇದೆ. ಒಂದಲ್ಲ ಎರಡು ಮೂವಿಗಳು. ಪ್ರೊಡಕ್ಷನ್ ನಂಬರ್ 3 ಅಂತ ಟೈಟಲ್ ಇನ್ನೂ ಇಟ್ಟಿಲ್ಲ. ಹಾಗೆ ಇನ್ನೊಂದು ದಳವಾಯಿ, ಇದರ ಶೂಟಿಂಗ್ 2025, ಅಂದರೆ ಬರೋ ವರ್ಷದಿಂದ ಇದರ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ. ಗೋಸ್ಟ್ ಪಾರ್ಟ್ 2 ಅಪ್ಡೇಟ್ ಬರಲಿಲ್ಲ, ಆದರೆ ಈ ಎರಡು ಅಪ್ಡೇಟ್ ಬಂದಿದೆ. ಜೊತೆಗೆ ಬೀರ್ಬಲ್ ಟ್ರಿಲಾಜಿಯ ಕೇಸ್ 2 ಅಪ್ಡೇಟ್ ಕೂಡ ಬಂದಿದೆ. ಹಾಗೆ ಮ್ಯಾಕ್ಸ್ ಮೂವಿ, ಹಾಗೆ ಮತ್ತಷ್ಟು ಅಪ್ಡೇಟ್ಸ್ಗಳು ಇದ್ದಾವೆ. ಅದನ್ನು ಹೇಳೋದಕ್ಕೆ ಅಂತಲೇ ಇನ್ನೊಂದು ವಿಡಿಯೋ ಮಾಡ್ತೀನಿ. ಇಲ್ಲ ಹೇಳಿದ್ರೆ ಡ್ಯೂರೇಷನ್ ತುಂಬ ದೊಡ್ಡದಾಗುತ್ತೆ. ನಿಮ್ಮ ಹತ್ರ ಕೇಳೋದು ಒಂದು ಸಪೋರ್ಟ್ ಮಾತ್ರ. ವಿಡಿಯೋ ಚೆನ್ನಾಗಿತ್ತು ಅಂತ ಅನ್ಸಿದ್ರೆ ನಿಮ್ಮ ಫ್ರೆಂಡ್ಸ್ಗಳ ಜೊತೆನೂ ಶೇರ್ ಮಾಡಿ. ಅವ್ರಿಗೂ ಇಷ್ಟ ಆಯಿತು ಅಂದರೆ ಅವರು ಕೂಡ ಸೇಮ್ ಫಾಲೋ ಮಾಡ್ತಾರೆ. ಹಾಗೆ ಒಂದು ಹೆಲ್ದಿ ಕಮ್ಯುನಿಟಿನ ಬೆಳೆಸೋಣ, ಉಳ್ಸೋಣ. KFIಗೆ ರಿಲೇಟೆಡ್ ಆಗಿರುವಂಥ ಸೀರೀಸ್ಗಳು ಕೂಡ ಮಾಡಿದ್ದೀವಿ, ಅದನ್ನು ಕೂಡ ಚೆಕ್ಔಟ್ ಮಾಡ್ಬೋದು. ಅದರ ಮುಂದಿನ ಭಾಗಗಳು ಕೂಡ ಬರ್ತಾ ಹೋಗುತ್ತೆ. ಇಂಡೀಡ್ ಏನಾದರೂ ಸಜೆಷನ್ ಇದ್ದರೆ ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು, ನಾವು ಅದನ್ನ ಕನ್ಸಿಡರ್ ಮಾಡ್ತೀವಿ. ಹಾಗಾದರೆ ನಮ್ಮ ಬೇರೆ ಬೇರೆ ಕಂಟೆಂಟ್ಗಳನ್ನು ಕೂಡ ಫಾಲೋ ಮಾಡಿ. ರಿವ್ಯೂ, ಅಪ್ಡೇಟ್ಸ್ ಹಾಗೆ ಡಾಕ್ಯು ಸೀರೀಸ್ ಇವೆಲ್ಲವೂ ಕೂಡ ನಿಮಗೋಸ್ಕರನೇ ಮಾಡಿರೋದು. ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆಲ್ ಇಟ್ಟು ಆನ್ ಮಾಡ್ಕೊಳ್ಳಿ, ಆಗ ಆನ್ ಟೈಮ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾದರೆ ನಾನು ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ.